ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ವಿಶೇಷತೆ ಏನೈತಿ ಅಂತಂದು ನೋಡೋಣ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ ಪ್ಲೀಸ್. ಇವತ್ತು ನಾನು ಅಲಸಂದಿ ವಡೆ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಏನೇನು ರೆಡಿ ಮಾಡ್ಕೊಂಡೇನಿ ಅಂತಂದು ತೋರಿಸ್ತೇನೆ ನೋಡಿರಿ. ಇಲ್ಲೇ ಒಂದು ಅರ್ಧ ಕೆಜಿ ಅಲಸಂದಿ ಕಾಳು ರಾತ್ರಿನ ನೆನೆ ಇಟ್ಟಿದ್ವಿ. ಅದಕ್ಕೆ ಒಂದು 2 ಗಡ್ಡೆ ಬೆಳ್ಳುಳ್ಳಿ, ಆಮೇಲೆ ಒಂದು 2 ಇಂಚು ಶುಂಠಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಜೀರಿಗೆ, ಮೆಣಸಿನ್ಕಾಯಿ ಇದಿಷ್ಟು ಹಾಕಿ ಮೊದಲು ರುಬ್ಕೊಂಡು ಬರ್ತೇನೆ. ರುಬ್ಕೊಂಡು ಬಂದಿಂದ ಆಮೇಲೆ ಅದಕ್ಕೆ ಉಳ್ಳಾಗಡ್ಡೆ ಹೆಚ್ಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ವಡೆ ಮಾಡ್ತೇನೆ. ರುಬ್ಬನ್ ಬರ್ರಿ ಮೊದಲು. ಈಗ ನೋಡಿರಿ, ಈಗ ಆಗಲೇ ತೋರಿಸಿದ್ನಲ್ಲ ಅಲಸಂದಿ ವಡೆ, ಅದನ್ನೆಲ್ಲ ಹಾಕಿ ರುಬ್ಬಿ ರೆಡಿ ಮಾಡ್ಕೊಂಡು ಬಂದೀನಿ. ಇಲ್ಲೇ ಎಣ್ಣೆ ಕಾಯಕ್ಕಿಟ್ಟೇನಿ, ಇಲ್ಲೇ ಮಸಾಲೆ ಟೀ ಮಾಡಾಕಿಟ್ಟೇನಿ, ಇಲ್ಲೇ ಅವಲಕ್ಕಿ ಮಾಡೇನಿ. ಈಗ ಅವಲಕ್ಕಿ ಒಗ್ಗರಣೆ ಹಾಕೇನಿ. ಈಗ ಇವನ್ನ ಎಣ್ಣೆ ಕಾಯ್ತಂದ್ರೆ ಇವನ್ನ ಸ್ವಲ್ಪ ಅಲಸಂದಿ ವಡೆ ಒಂದು ಅದ್ರಾಗ ಬಿಡ್ತೇನೆ. ಬಿಸಿ ಬಿಸಿ ಅಲಸಂದಿ ವಡೆ, ಅವಲಕ್ಕಿ, ಆಮೇಲೆ ಮಸಾಲೆ ಚಹಾ ಎಷ್ಟು ಚಲೋ ಆಕೈತೆ ನೋಡಿರಿ. ಈಗ ವಡೆ, ಅಲಸಂದಿ ವಡೆ ಎಲ್ಲ ರೆಡಿ ಅದು ನೋಡ್ರಿ. ಈಗ ಅವಲಕ್ಕಿ, ಅಲಸಂದಿ ವಡೆ, ಮಸಾಲೆ ಚಹಾ. ಈ ನಾ ಮಾಡಿದ ರೀತಿ ಒಳಗೆ ಒಮ್ಮೆ ಟ್ರೈ ಮಾಡಿರಿ. ಅಲಸಂದಿ ವಡೆ ಭಾಳ ಚಲೋ ಆಕ್ಕವ ನೋಡ್ರಿ. ಪಳ್ಳೂ ಹಂಗೆ ಆಕ್ಕವ, ಬಾಯಾಗ ರುಚಿನೂ ಹಂಗೆ ಕೊಡ್ತೈತಿ ಇದು. ಒಂದು ಸಲ ಮಾಡಿ ನೋಡಿರಿ.